ಅಡುಗೆ ಮನೆಯ ಇಪ್ಪತ್ತೈದು ಅದ್ಭುತ ಟಿಪ್ಸ್ಗಳು ಇಲ್ಲಿವೆ ನೋಡಿ. ಇದು ನಿಮಗೆ ಪ್ರತಿದಿನದ ಅಡುಗೆಯಲ್ಲಿ ತುಂಬ ಸಹಾಯವಾಗುತ್ತದೆ, ತಪ್ಪದೇ ನೋಡಿ. ಒಂದು, ಅನ್ನ ಉದುರಾಗಿ ಬರಬೇಕಾದರೆ ಅನ್ನ ಮಾಡುವಾಗ ನಾಲ್ಕೈದು ಹನಿ ನಿಂಬೆಹಣ್ಣಿನ ರಸವನ್ನು ಹಾಕಿ. ಎರಡು, ಮಳೆಗಾಲದಲ್ಲಿ ಮಸಾಲೆ ಒದ್ದೆಯಾಗದಂತೆ ತಡೆಯಲು ಮಸಾಲೆ ಡಬ್ಬಿಯಲ್ಲಿ ಸ್ವಲ್ಪ ಉಪ್ಪು ಸೇರಿಸಿ ಇಡಿ. ಮೂರು, ಕಾಯಿ ತುರಿಯನ್ನು ದೀರ್ಘಕಾಲದವರೆಗೆ ತಾಜಾವಾಗಿಡಲು ಅದರಲ್ಲಿ ಕರಿಬೇವನ್ನು ಹಾಕಿಡಿ. ನಾಲ್ಕು, ಸಾಂಬಾರ್ನಲ್ಲಿ ಉಪ್ಪು ಹೆಚ್ಚಾಗಿದ್ದರೆ ಕಬ್ಬಿಣದ ಸೌಟನ್ನು ಒಲೆಯ ಮೇಲೆ ಇಟ್ಟು ಅದು ಕೆಂಪಗಾದ ನಂತರ ಸಾಂಬಾರ್ನಲ್ಲಿ ಅದ್ದಿದರೆ ಉಪ್ಪು ಕಡಿಮೆಯಾಗುತ್ತದೆ. ಐದು, ಮೊಟ್ಟೆಗಳನ್ನು ನೀರಿನಲ್ಲಿ ಕುದಿಸುವಾಗ ಸ್ವಲ್ಪ ಎಣ್ಣೆಯನ್ನು ಸೇರಿಸಿ, ಇದರಿಂದ ಕುದಿಯುವಾಗ ಮೊಟ್ಟೆಗಳು ಒಡೆಯುವುದನ್ನು ತಡೆಯಬಹುದು. ಆರು, ಜೇನುತುಪ್ಪವನ್ನು ಫ್ರಿಜ್ಜಿನಲ್ಲಿ ಇಟ್ಟರೆ ಗಟ್ಟಿಯಾಗುತ್ತದೆ. ಏಳು, ಕುದಿಯುವ ನೀರಿನಲ್ಲಿ ಎರಡು ಮೂರು ನಿಮಿಷಗಳವರೆಗೆ ಟೊಮ್ಯಾಟೊ ಇಟ್ಟರೆ ಅದರ ಸಿಪ್ಪೆಯನ್ನು ಸುಲಭವಾಗಿ ತೆಗೆಯಬಹುದು. ಎಂಟು, ಉಪ್ಪಿನ ಡಬ್ಬಿಯಲ್ಲಿ ಎರಡು ಒಣಮೆಣಸಿನಕಾಯಿಯನ್ನು ಹಾಕುವುದರಿಂದ ಉಪ್ಪು ನೀರು ಬಿಡುವುದಿಲ್ಲ. ಒಂಬತ್ತು, ಹಸಿಮೆಣಸಿನಕಾಯಿಯನ್ನು ಕತ್ತರಿಸಲು ಕತ್ತರಿಯನ್ನು ಬಳಸಿ, ಇದರಿಂದ ಕೈಗಳು ಉರಿಯುವುದನ್ನು ತಪ್ಪಿಸಬಹುದು. ಹತ್ತು, ಮೊಟ್ಟೆಯ ಸಿಪ್ಪೆಯನ್ನು ಸುಲಭವಾಗಿ ತೆಗೆಯಲು ಒಂದು ಪಾತ್ರೆಯಲ್ಲಿ ತಣ್ಣನೆಯ ನೀರನ್ನು ತೆಗೆದುಕೊಂಡು ಅದರಲ್ಲಿ ಈ ಬೇಯಿಸಿದ ಮೊಟ್ಟೆಯನ್ನು ಹಾಕಿದರೆ ಆರಾಮವಾಗಿ ಸಿಪ್ಪೆ ಸುಲಿಯಬಹುದು. ಹನ್ನೊಂದು, ಗೋಧಿ ಹಿಟ್ಟಿನಲ್ಲಿ ಒಂದೆರಡು ಬೇವಿನ ಎಲೆಗಳನ್ನು ಸೇರಿಸಿ ಇಡಿ, ಇದು ಹಿಟ್ಟಿನಲ್ಲಿ ಕ್ರಿಮಿಕೀಟಗಳು ಆಗದಂತೆ ನೋಡಿಕೊಳ್ಳುತ್ತದೆ. ಹನ್ನೆರಡು, ಬೇಸಿಗೆಯ ದಿನಗಳಲ್ಲಿ ನಿಂಬೆಹಣ್ಣಿನ ಶರ್ಬತ್ ತಯಾರಿಸುವಾಗ ಅದಕ್ಕೆ ಒಂದೆರಡು ಪುದೀನ ಎಲೆಗಳನ್ನು ಕಟ್ ಮಾಡಿ ಹಾಕಿದರೆ ನಾಲಿಗೆಯ ರುಚಿ ಆರೋಗ್ಯಕ್ಕೆ ಹಿತವಾಗಿರುತ್ತದೆ. ಹದಿಮೂರು, ನಿಂಬೆಹಣ್ಣನ್ನು ಇಪ್ಪತ್ತು ಸೆಕೆಂಡ್ಗಳ ಕಾಲ ಮೈಕ್ರೋವೇವ್ ಮಾಡುವುದರಿಂದ ಹೆಚ್ಚು ನಿಂಬೆ ರಸವನ್ನು ಪಡೆಯಬಹುದು. ಹದಿನಾಲ್ಕು, ಕಿಚನ್ ಸಿಂಕ್ನಲ್ಲಿ ನೆಫ್ತಾಲಿನ್ ಬಾಲ್ ಹಾಕುವುದರಿಂದ ಜಿರಳೆ ಬರುವುದಿಲ್ಲ. ಹದಿನೈದು, ಹಸಿರು ತರಕಾರಿಗಳು ದೀರ್ಘಕಾಲದವರೆಗೂ ತಾಜಾವಾಗಿಡಲು ರೆಫ್ರಿಜರೇಟರ್ನಲ್ಲಿ ಗಾಳಿ ತುಂಬಿದ ಪ್ಲಾಸ್ಟಿಕ್ ಚೀಲಗಳಲ್ಲಿ ಇಡಬೇಕು. ಹದಿನಾರು, ಈರುಳ್ಳಿಯನ್ನು ಬಾಣಲೆಯಲ್ಲಿ ಬಾಡಿಸುವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಹಾಗೂ ಅರಶಿನದ ಪುಡಿಯನ್ನು ಹಾಕಿದರೆ ಬೇಗ ಕಂದು ಬಣ್ಣಕ್ಕೆ ತಿರುಗುತ್ತದೆ. ಹದಿನೇಳು, ಆಲೂಗಡ್ಡೆ ಸಿಪ್ಪೆಯನ್ನು ಬೇಗ ತೆಗೆಯಲು ಕುದಿಸುವಾಗ ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿದರೆ ಆಲೂಗಡ್ಡೆಯ ಸಿಪ್ಪೆಯನ್ನು ಬಹಳ ಸುಲಭವಾಗಿ ತೆಗೆಯಬಹುದು. ಹದಿನೆಂಟು, ಅಕ್ಕಿಯಲ್ಲಿ ಹುಳು ಆಗದಿರುವಂತೆ ಕಾಪಾಡಲು ಬೆಳ್ಳುಳ್ಳಿಯ ಒಂದೆರಡು ಎಸಳುಗಳನ್ನು ಅಕ್ಕಿಯ ಡಬ್ಬದಲ್ಲಿ ಹಾಕಿಡಿ. ಹತ್ತೊಂಬತ್ತು, ಬೇಳೆಕಾಳುಗಳನ್ನು ಬೇಯಿಸುವ ಮುನ್ನ ಅದನ್ನು ನೆನೆಸಿಟ್ಟು ನಂತರ ಬೇಯಿಸಿದರೆ ಬೇಗನೆ ಬೇಯುತ್ತದೆ. ಇಪ್ಪತ್ತು, ಸಾರಿಗೆ ಖಾರ ಹೆಚ್ಚಾದರೆ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಗೂ ಉಪ್ಪನ್ನು ಬೆರೆಸಿದರೆ ಖಾರ ಕಡಿಮೆಯಾಗುತ್ತದೆ. ಇಪ್ಪತ್ತೊಂದು, ಕಿಚನ್ ಶೆಲ್ಫ್ನ ಮೇಲೆ ನಿಂಬೆ ಎಲೆ ಹಾಗೂ ಬೇವಿನ ಎಲೆಗಳನ್ನು ಇಡುವುದರಿಂದ ಕ್ರಿಮಿಕೀಟಗಳು ಬರುವುದಿಲ್ಲ.
ಇಪ್ಪತ್ತೆರಡು. ಅನ್ನ ಮಾಡುವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಸೇರಿಸಿದರೆ ಬೇಗನೆ ಬೇಯುವ ಜೊತೆಗೆ ಉತ್ತಮ ರುಚಿಯನ್ನು ನೀಡುತ್ತದೆ. ಇಪ್ಪತ್ತ್ಮೂರು. ಕಾಫಿಗೆ ಒಂದು ಚಿಟಿಕೆ ಉಪ್ಪು ಹಾಕುವುದರಿಂದ ರುಚಿ ಇನ್ನೂ ಹೆಚ್ಚುತ್ತದೆ. ಇಪ್ಪತ್ತ್ನಾಲ್ಕು. ಸಕ್ಕರೆ ಡಬ್ಬಿಯಲ್ಲಿ ಎರಡು ಲವಂಗವನ್ನು ಹಾಕಿದರೆ ಇರುವೆಯ ಕಾಟ ಇರುವುದಿಲ್ಲ. ಇಪ್ಪತ್ತೈದು. ಇಡ್ಲಿಯ ಅಕ್ಕಿಯನ್ನು ಬಿಸಿ ನೀರಿನಲ್ಲಿ ನೆನೆಸಿಟ್ಟರೆ ಇಡ್ಲಿಯು ಮೆತ್ತಗೆ ಹೂವಿನಂತೆ ಬರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಹಾಗೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.